ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನೋಡ್ರಿ, ಈಗ ಮಧ್ಯಾಹ್ನ 12 ಗಂಟೆ, ಇವತ್ತು ಗುರುವಾರ. ಸ್ವಲ್ಪ ಹೊರಗಡೆ ಹೊಂಟಿದ್ವಿ, ಐಟಮ್ಸ್ ಎಲ್ಲ ಖಾಲಿಯಾಗಿದ್ವು, ಮಂತ್ಲಿ ಗ್ರಾಸರಿ ಐಟಮ್ಸು. ನಾನು ಶ್ರೇಯಸ್ ಹೊಂಟೇವಿ. ಅಂದ್ಕೊಂಡಿರಲಿಲ್ಲ ಇವತ್ತು ಹೋಗ್ತೇನೆ ಅಂತ, ಶುಕ್ರವಾರ ಶನಿವಾರ ಅಂದ್ಕೊಂಡಿದ್ವಿ. ಸ್ವಲ್ಪ ಇವತ್ತು ಟೈಮು ಇತ್ತು, ಕೆಲಸನೂ ಆಗಿತ್ತು, ಇವತ್ತೇ ಹೋಗೋಣ ಅಂದ್ಕೊಂಡು ಹೊಂಟೇವಿ.
ಹಂಗೆ ನೋಡ್ರಿ, ಇವತ್ತು ಪ್ಲ್ಯಾನಿಂಗ್ ಇಲ್ದನ ಹೋಗೋ ಥರ ಆಯಿತು. ನಮ್ಮ ಚಿಂಟು ಇದ್ರಂತೂ ಆರಾಮಾಗಿ ಕಾರ್ ತೊಗೊಂಡು ಹೋಗೋ ಪ್ಲ್ಯಾನಿಂಗ್ ಇತ್ತು. ಅವ್ನು ಭಾಳ ಆಸೆ ಹೊರಗಡೆ ಹೋಗೋದು ಅಂದ್ರೆ ಭಾಳ ಆಸೆ ಪಡ್ತಿರ್ತಾನೆ. ಮತ್ತು ಯೋಚನೆ ಮಾಡಿದ್ನಿ, ಅವನದು ಎಕ್ಸಾಮ್ ಬಂದೇ ಬಿಡ್ತು ನೆಕ್ಸ್ಟು ಸೋಮವಾರದಿಂದನೇ ಇರೋದ್ರಿಂದ ಬೇಡ, ಟೈಮ್ ವೇಸ್ಟ್ ಮಾಡೋದು ಬೇಡ, ಮತ್ತೆ ಅರ್ಧ ದಿವಸ ಹೋಗ್ತೈತಿ, ಅವ್ನು ಓದಿಸ್ಬೇಕು ಅಂದ್ಕೊಂಡು ನಾನು ಶ್ರೇಯಸ್ ಇಬ್ಬರೇ ಹೊಂಟೇವಿ. ಮತ್ತು ಏನಂದರೆ ಏನಾದರೂ ಸ್ನ್ಯಾಕ್ಸ್ ಅದು ಇದು ತಂದು ಕೊಟ್ರೆ ಖುಷಿ ಪಡ್ತಾನವ, ತಿನ್ನೋಕೆ ಏನಾದರೂ ಸ್ಪೆಷಲಾಗಿ ಕೊಡ್ಬೇಕು ಅವನಿಗೆ. ಮತ್ತು ಇನ್ನೂ ಅವನದು ತುಂಬ ಪೋರ್ಷನ್ನು ಎಲ್ಲ ಕೊಟ್ಟಾರ್ರಿ, ಓದಿಸೋದಂತೂ ಭಾಳ ಅಂದ್ರೆ ಭಾಳ ಐತಿ, ಎಷ್ಟು ಓದಿಸಿದ್ರು ಕಮ್ಮಿ ಅಂತ ಹೇಳ್ಬೋದು. ಈಗ ಶ್ರೇಯಸ್ಸಂದು ಹೆಂಗೂ ರಜಾ ಐತಿ, ಅವನೇ ಸ್ವಲ್ಪ ಓದಿಸುವಂಥ ಜವಾಬ್ದಾರಿ ತೊಗೊಂಬಿಟ್ಟಾನ ಚಿಂಟುಂದು, ಮತ್ತು ಅವನಿಗೆ ಭಯ ಪಡೋದು ಅವನು.
ಹಾಗೆ ಫ್ರೆಂಡ್ಸ್, ಈಗ ರೀಚ್ ಆದ್ವಿ ನೋಡ್ರಿ. ಒಂದು ಐಟಮ್ಸ್ ಎಲ್ಲ ತೊಗೋಬೇಕು. ಕಮ್ಮಿ ಒಂದು 1 ಅವರ್ ಆಗೇ ಆಗ್ತೈತಿ. ಆಮೇಲೆ ಸಿಗ್ತೇನೆ ನಾನು ನಿಮಗೆಲ್ಲ ಐಟಮ್ಸ್ ಎಲ್ಲ ತಗೊಂಡ್ಮೇಲೆ.
ಹಾಗೆ ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತು, ನಾನು ಈ ಕಡೆ ಬಂದಾಗೆಲ್ಲ ಇಲ್ಲೆಲ್ಲ ಒಂದು ರೌಂಡ್ ಕಣ್ಣು ಹಾಕ್ತಿರ್ತೇನೆ. ಏನಾದರೂ ನಂಗೆ ಚಲೋ ಅನಿಸಿದ್ದು ಮತ್ತು ಮನೆ ಒಳಗೆ ಏನಾದರೂ ಇಲ್ಲೇ ಇರೋದನ್ನು ನೋಡಿ ನೋಡಿ ಒಂದೊಂದೇ ತೊಗೋತಿರ್ತೇನೆ. ಕೆಲವೊಂದು ಕಾಸ್ಟ್ಲಿ ಆಗ್ತಾವೆ, ಅಂಥದನ್ನು ತೊಗೊಳೋದಿಲ್ಲ ನಾನು, ಸುಮ್ಮನೆ ಡಬಲ್ ಕೊಡೋದು ಬೇಡ ದುಡ್ಡು ಅಂದ್ಕೊಂಡು. ಒಂದು ಸಾರಿ ಹೊಸ ಹೊಸ ಐಟಮ್ಸ್ ಏನು ಬಂದಾವ ಅನ್ನೋ ಥರ ನೋಡ್ತಿರ್ತೇನೆ. ಕೆಳಗಡೆ ಗ್ರಾಸರಿ ಐಟಮ್ಸ್ ಎಲ್ಲ ತೊಗೊಂಡು ನೆಕ್ಸ್ಟ್ ಇಲ್ಲಿ ಮೇಲ್ಗಡೆ ಬಂದಿರ್ತೇನೆ ಹೆಚ್ಚಾಗಿ. ಲಾಸ್ಟ್ ಇನ್ನೇನು ಮನೆಗೆ ಹೋಗಬೇಕು ಅಂದಾಗ ಪ್ಯಾನು, ಒಂದು ಪ್ಯಾನು ತೊಗೋಬೇಕಂತ ಆಸೆ ಐತಿ. ಸ್ಟೇನ್ಲೆಸ್ ಅಲ್ಲ, ಸ್ಟೀಲ್ದು ಬರ್ತಾವಲ್ಲ ಅದು, ಆ ಥರದ್ದು ತೊಗೋಬೇಕು. ಪ್ಯಾನ್ ಎಲ್ಲ ನಾನ್ಸ್ಟಿಕ್ ತವ ಎಲ್ಲ ಆಗಲಿ, ನಾನ್ಸ್ಟಿಕ್ ಪ್ಯಾನ್ ಆಗಲಿ ಏನಾಗ್ಬಿಡ್ತಾವೆ, ಬೇಗ ಕಿತ್ತೋಗ್ಬಿಡ್ತಾವೆ ಮತ್ತು ಹೆಲ್ತ್ಗೂ ಒಳ್ಳೇದಲ್ಲ ಅಂತಾರೆ. ಸ್ಟೀಲ್ ತೊಗೋಬೇಕು. ನೋಡಿದ್ದು 1810 ಪ್ಯಾನ್ಗೆ. ಮತ್ತು ಚಿಂಟು ಒಂದು ವಾಟರ್ ಬಾಟ್ಲು ತೊಗೊಂಡು ಬಾ ಅಂದಿದ್ದ, ಅದನ್ನೇ ನೋಡತ್ತಿದ್ನಿ ಯಾವ್ದು ತೊಗೊಳ್ಳೋನು ಅಂದ್ಕೊಂಡು.
ಹಂಗೆ ಹಸಿವಾಗಿತ್ತು. ಈಗ MTRಗೆ ಬಂದೇವಿ ನಾನು ಮತ್ತು ಶ್ರೇಯಸ್ಸು. ಇಲ್ಲೇ ಇದು MTRಗೆ ಬಂದಿರಲಿಲ್ಲ, ಹೋಗ್ತಾ ಬರ್ತಾ ಇಲ್ಲೇ ದಾರಿ ಒಳಗೆ ಇತ್ತು, ಆದ್ರೂ ಇಲ್ಲಿಗೆ ಬಂದಿರಲಿಲ್ಲ. ನೋಡ್ರಿ ಮಧ್ಯಾಹ್ನ ಎಷ್ಟು 2 ಗಂಟೆ ಆಗಕ್ಕೆ ಬಂದೈತಿ. ಸಿಕ್ಕಾಪಟ್ಟೆ ರಶ್ಶು.
ಎರಡು ಮಸಾಲೆ ದೋಸೆ ಹೇಳಿದ್ದೇವೆ. ನನ್ನ ಫೇವ್ರೇಟ್, ಯಾವಾಗೂ ಅದೇ ನಾನು ತೊಗೊಳೋದು. ಶ್ರೇಯಸ್ ಇಲ್ಲೇ ಅದಾನು, ಅವನಿಗೂ ಹಸಿವಾಗೈತಿ, ನನಗೂ ಹಸಿವಾಗೈತಿ. ಈಗ ದೋಸೆ ಕೊಟ್ಟಿದ್ದಾರೆ, ತುಪ್ಪ, ಸಾಂಬಾರು, ಚಟ್ನಿ. ಬರ್ರಿ, ಈಗ ಬಿಸಿ ಬಿಸಿ ದೋಸೆ ತಿನ್ನೋಣ. ಬರ್ರಿ, ನಾನೀಗ ಮ್ಯಾಂಗೋ ಲಸ್ಸಿ ಕುಡಿಯತ್ತೇನೆ, ನನ್ನ ಫೇವ್ರೇಟು. Welcome back friends. ನಾನೀಗ ನೋಡಿರಿ ಮನೆಗೆ ಬಂದ ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡತ್ತೀನಿ. ಈಗ ಟೈಮ್ ಶಾರ್ಪ್ 3 ಗಂಟೆ. ನಮ್ಮ ಮನೆಯವರು ಆಲ್ರೆಡಿ 2:30 ಹೋದರು ಡ್ಯೂಟಿಗೆ. ಏನಂದ್ರೆ ನಾನು ಬೆಳಗ್ಗೆ ಇಡ್ಲಿ ಮಾಡಿದ್ನಿ, ಇಡ್ಲಿ ಸಾಂಬಾರು ಮತ್ತು ರೈಸ್ ಇತ್ತು, ಎಲ್ಲ ಟೇಬಲ್ ಮೇಲೆ ಇಟ್ಟೋಗಿದ್ನಿ. ಅಕಸ್ಮಾತ್ ಲೇಟ್ ಆದ್ರೆ ನೀವೇ ತೊಗೊಂಡು ತಿನ್ನಿರಿ ಅಂತ. ಪುಣ್ಯಕ್ಕೆ ಟೆನ್ಷನ್ ಇರಲಿಲ್ಲ ನನಗೂ, ಲೇಟ್ ಆದ್ರೂ ಎಲ್ಲ ರೆಡಿ ಐತೆ ಅಂಥೇಳಿ. ಅವರು ಫೋನೂ ಮಾಡಲಿಲ್ಲ. ಅಡುಗೆ ಇರಲಿಲ್ಲ ಅಂದರೆ ಗ್ಯಾರಂಟಿ ಊಟಕ್ಕೆ ಫೋನ್ ಮಾಡೇ ಮಾಡೋರು, ಅಡುಗೆ ಇಲ್ಲ ಅಂಥೇಳಿ. ಸೊ ಎಲ್ಲ ರೆಡಿ ಮಾಡಿ ಇಟ್ಟಿದ್ರಿಂದ ನನಗೂ ಟೆನ್ಷನ್ ಇಲ್ಲ. ಅವರು ಊಟ ಮಾಡ್ಕೊಂಡು ಹೋದರು. ಇಡ್ಲಿ ಬಿಸಿ ಬಿಸಿ ಹಾಟ್ ಬಾಕ್ಸ್ನಾಗ ಇಟ್ಟಿದ್ನಿ, ಮತ್ತು ಮಸ್ತಾಗಿ ಸಾಂಬಾರು ಮಾಡಿದ್ನಿ. ನನಗೆ ಗೊತ್ತಿತ್ತು ಹೋದ್ಮೇಲೆ ಗ್ಯಾರಂಟಿ ಲೇಟ್ ಆಗ್ಬೋದು ಅಂಥೇಳಿ. ಹಾಗಾಗಿ ಲೇಟ್ ಆದರೂ ತೊಗೊಂಡು ತಿಂತಾರೋ, ಇಲ್ಲ ಅಂದರೆ ಬಂದು ಕೊಡ್ಬೋದು ಅಂದ್ಕೊಂಡು ರೆಡಿ ಮಾಡಿ ಇಟ್ಟು ಹೋಗಿದ್ನಿ. ಮತ್ತು ನಾನು ಪ್ಲ್ಯಾನಿಂಗ್ ಇರಲಿಲ್ಲ, ಬೆಳಗ್ಗೆ ಹಂಗೆ ಪ್ಲ್ಯಾನಿಂಗ್ ಇದ್ದಿದ್ರೆ 10 ಗಂಟೆಗೆ ಮನೆ ಬಿಟ್ಬಿಟ್ಟಿರ್ತಿದ್ವಿ. ಏನೋ ಸಡನ್ನಾಗಿ ಮತ್ತೇನು ತಲೆಯಾಗ ಬಂತಂದ್ರೆ ಇನ್ನೇನು ಮಧ್ಯಾಹ್ನ ಊಟದ್ದು ಟೆನ್ಷನ್ ಇಲ್ಲ, ಆರಾಮಾಗಿ ಹೋಗಿ ಬರ್ಬೋದಲ್ಲ. ಇನ್ನು ಚಿಂಟುನೂ ಬರ್ತೇನಂತಂದಿದ್ದ. ಅವಂದೇನಂದರೆ ಇನ್ನು ಸೆಪ್ಟೆಂಬರ್ 11ರಿಂದ ಎಕ್ಸಾಮ್ ಅದಾವು, ಮತ್ತು ಇನ್ನು ಕರ್ಕೊಂಡು ಹೋದ್ರೆ ಹಾಫ್ ಡೇ ವೇಸ್ಟು, ಓದಿಸ್ಬೋದಲ್ಲ ಅಂದ್ಕೊಂಡು ಅವನ್ನೆಲ್ಲೂ ಕರ್ಕೊಂಡು ಹೋಗುವಲ್ವಿ ನಾವು. ಅವ್ನು ಹೇಳಿದ್ದ ನಾನು ಬರ್ತೇನೆ ಹೋಗಬೇಡ್ರಿ ಅಂದಿದ್ದ. ಸ್ವಲ್ಪ ಶಾಕ್ ಆಗ್ತೈತೆ ಅವ್ನಿಗೆ ಇವತ್ತು ನಾವು ಹೋಗಿ ಬಂದೇವಂದ್ರೆ. ಈಗ ಎಕ್ಸಾಮ್ ಮುಗೀತಂದ್ರೆ ನೆಕ್ಸ್ಟ್ ಮಂತಿಂದ ಕರ್ಕೊಂಡು ಹೋಗ್ಬೋದು. ಯಾಕಂದ್ರೆ ಪೋರ್ಷನ್ ಅಂತೂ ಸಿಕ್ಕಾಪಟ್ಟೆ ಐತಿ, ಇನ್ನು ಕರ್ಕೊಂಡು ಹೋದ್ರೆ ಹಾಫ್ ಡೇ ವೇಸ್ಟ್ ಆಗ್ತೈತಿ. ಓದ್ಸೋಣ ಓದ್ಸೋಣ ಅಂದ್ಕೊಂಡು ಅವನ್ನ ಅವಾಯ್ಡ್ ಮಾಡತ್ತೇವೆ, ಈಗ ಎಲ್ಲೂ ಕರ್ಕೊಂಡು ಹೋಗತ್ತಿಲ್ಲ. ಮತ್ತು ನಂದು ಶಾಪಿಂಗ್ ಹೋದಾಗೆಲ್ಲ ಇದೇ ಕತೆ ಐತಿ, ಎಲ್ರಿಗೂ ತೋರಿಸ್ತಿರ್ತಾನೆ ನಾನು ಏನು ತಂದನಂತ. ಇವತ್ತು ಅಷ್ಟೇ ನಾನು ಅಂದ್ಕೊಂಡಿದ್ನಿ ಒಂದು 2-3 ಐಟಮ್ ತೊಗೋಬೇಕಂತ, ಅದ್ರೊಳಗೆ ತೊಗೊಂಡು ಬಂದು ಒಂದು 2-3 ಐಟಮ್ಸು ಬೇಕಾಗಿರೋದನ್ನು. ಏನಂದ್ರೆ ಕೈ ಅಂತೂ ಸುಮ್ಮನೆ ಇರೋದಿಲ್ಲ ನಾನು ಶಾಪಿಂಗ್ ಹೋದ್ರೆ. ಮತ್ತು ವೇಸ್ಟ್ ಆ ಥರ ಈ ಥರ ತೊಗೊಳ್ಳಲ್ಲ, ಏನು ಬೇಕಾಗಿರ್ತೈತಲ್ಲ ಅದನ್ನು ಅಂದ್ಕೊಂಡು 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 ತೊಗೊಂಡಿರ್ತೇನೆ ಒಟ್ಟಿನಲ್ಲಿ. ಮೇನ್ ಏನಂದ್ರೆ ನನಗೆ ಚಾಪಿಂಗ್ ಬೋರ್ಡ್ ಬೇಕಾಗಿತ್ತು, ತೊಗೊಂಡು. ಇದ್ರ ಪ್ರೈಸು ಇದ್ರ ಪ್ರೈಸ್ ನೋಡಿರಿ 435. ಆಲ್ರೆಡಿ ನಮ್ಮ ಮನೆಯೊಳಗೆ ಇದ್ದಿದ್ದು ಪ್ಲಾಸ್ಟಿಕ್ದು ಚಾಪಿಂಗ್ ಬೋರ್ಡು. ಪ್ಲಾಸ್ಟಿಕ್ದು ಯೂಸ್ ಮಾಡಬಾರ್ದು ಅಂತಾರೆ, ಯಾಕಂದರೆ ನಮ್ಗೆ ಗೊತ್ತಿಲ್ಲದನ ನಾವು ಚಾಕುವಿಂದ ಕಟ್ ಮಾಡ್ತೇವಲ್ಲ, ಅದು ಪ್ಲಾಸ್ಟಿಕ್ ಪೀಸ್ ನಮ್ಮ ಬಾಯೊಳಗೆ ಹೋಗ್ತತಿ, ಫುಡ್ ಒಳಗೆ ಮಿಕ್ಸ್ ಆಗ್ತತಿ, ತಿನ್ನಬಾರ್ದು ಅಂತಾರೆ. ಹಾಗಾಗಿ ಪ್ಲಾಸ್ಟಿಕ್ ಚಾಪಿಂಗ್ ಬೋರ್ಡ್ ಏನೈತಲ್ಲ ಸೈಡ್ ಇಟ್ಬಿಟ್ಟಿದ್ನಿ. ಇನ್ನೊಂದು ಏನು ಯೂಸ್ ಮಾಡತ್ತಿದ್ನಿ ಅಂದರೆ ಸಣ್ಣದೊಂದು ಚಪಾತಿ ಮನೆ ಇತ್ತು, ಸಣ್ಣ ಶೇಪ್ದು, ಅಷ್ಟರೊಳಗೆ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಕಟ್ ಮಾಡತ್ತಿದ್ನಿ. ಆಮೇಲೆ ಇದನ್ನು ತೊಗೋಬೇಕು ಅಂದ್ಕೊಂಡು ಹೆಚ್ಚು ಕಮ್ಮಿ ಒಂದು ವರ್ಷ ಆಗಿತ್ತು ನೋಡಿರಿ, ಅದ್ರೊಳಗೆ ಅಡ್ಜಸ್ಟ್ ಮಾಡ್ಕೊತ ಬನ್ನಿ, ಸುಮ್ಮನೆ ತೊಗೊಳೋದು ಬೇಡ, ಇರೋದ್ರೊಳಗೆ ಅಡ್ಜಸ್ಟ್ ಮಾಡೋಣ ಮಾಡೋಣ ಅನ್ನಿ. ಮತ್ತು ಬೇಕೇ ಬೇಕು, ಈಗ ಒಂದೇ ಸರಿ ನಾನು ಬೀನ್ಸು ಕ್ಯಾರೆಟು ಎಲ್ಲ ಕಟ್ ಮಾಡ್ತೇನಲ್ಲ, ಅವಾಗ ಸ್ವಲ್ಪ ದೊಡ್ಡ ಸೈಜ್ ಒಳಗೆ ಬೇಕೇ ಬೇಕು ಅಂದ್ಕೊಂಡು ಇದನ್ನು ತೊಗೊಂಡು. ಇದು ಪಿಜನ್ ಕಂಪ್ನಿದು. ನೆಕ್ಸ್ಟು ಇನ್ನೊಂದೇನಪ್ಪ ಅಂದರೆ ಪಾತ್ರೆ ತೊಳೆಯೋಕ್ಕೆ ಆ್ಯಪ್ರಾನ್. ನಾನೇ ಎಲ್ಲ ಕೆಲಸ ಮಾಡ್ತೇನೆ. ಮತ್ತು ಮೇನ್ ಏನಂದ್ರೆ ಪಾತ್ರೆ ತೊಳೆಯುವಾಗ ನೀರು ಸಿಕ್ಕಾಪಟ್ಟೆ ಸಿಡಿಯೋದು. ನಾನು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ತೊಳಿತಿದ್ನಲ್ಲ, ಅದೊಂಥರ ಬೆನ್ನು ಬಂದಂಗೆ ಆಗೋದು. ಸಿಂಕಿಗೆ ಆತು ನಿಂತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ಎಲ್ಲ ನೈಟಿಗೆಲ್ಲ ಸಿಡಿದೈತೆ ಅಂತ. ಅದಕ್ಕೆ ಇದೊಂದು ತೊಗೊಂಡು ನೋಡಿರಿ ಆ್ಯಪ್ರಾನು. ಇದ್ರ ಪ್ರೈಸು 340. ಇನ್ನೂ 150 ರೂಪಾಯಿದೂ ಇತ್ತು. ಅದು ಜಸ್ಟ್ ಕ್ಲಾತ್ ಅಷ್ಟೇ ಇತ್ತು, ಅದ್ರೊಳಗೆ ಏನೂ ಇರಲಿಲ್ಲ. ಇದ್ರೊಳಗಾದ್ರೆ ಹೆಂಗಂದ್ರೆ ವಾಟರ್ ಪ್ರೂಫ್ ಐತಿದು ನೋಡ್ರಿ, ಇಲ್ಲಿ ವಾಟರ್ ಪ್ರೂಫ್ 2 ಲೇಯರ್ ಒಳಗೆ ಬಂದೈತಿ. ಇದು ಭಾಳ ಅಂದ್ರೆ ಭಾಳ ಅವಶ್ಯಕ ಇತ್ತು ನಂಗೆ. ಪ್ರತಿ ಸಾರಿ ಪಾತ್ರೆ ತೊಳೆಯೋ ಮುಂದೆ ಅನ್ಕೊಳಕ್ಕೆ ಅಯ್ಯೋ ತೊಗೊಳೋನು ತೊಗೊಳೋಣ ಅಂದ್ಕೊಂಡು ಈ ಮಂತು ತೊಗೊಂಡೇ ಬಿಟ್ಟೆ. ಇಲ್ಲೊಂದು ಪಾಕೆಟ್ ಐತಿ. ಮೇನ್ ನನಗೆ ಮೊಬೈಲ್ ಕೈಯಾಗೆ ಇರ್ತೈತಿ ಯಾವಾಗೂ. ಇಲ್ಲಿ ಮೊಬೈಲ್ ಇಟ್ಕೊಂಡು ಇಯರ್ಫೋನ್ ಹಾಕ್ಕೊಂಡು ಬೇಕಾದಷ್ಟು ಕೆಲಸ ಮಾಡ್ಕೋಬೋದು. ನೆಕ್ಸ್ಟು ಏನಪ್ಪ ಅಂದರೆ ನೋಡಿರಿ, ಹೆಣ್ಮಕ್ಳಿಗೆ ಎಷ್ಟು ಪಾತ್ರೆ ಇದ್ರೂ ಸಮಾಧಾನ ಆಗಂಗಿಲ್ಲ, ಮತ್ತು ಹೊಸದು ಬೇಕು ಬೇಕು ಅನ್ನಿಸ್ತತಿ. ಅದ್ರೊಳಗೆ ನಾನು ಒಬ್ಬಾಕಿ ಭಾಳ ಹುಚ್ಚು ನನಗೆ. ಎಷ್ಟು ಅನ್ಕೋತೇನೆ ತೊಗೋಬಾರ್ದಪ್ಪ, ಇದ್ದಿದ್ರೊಳಗೆ ಮೇಂಟೈನ್ ಮಾಡೋನು, ಮನೆಯೊಳಗೆ ಸುಮ್ಮನೆ ಒಂದೊಂದು ರಾಶಿ ಆಗತ್ತಾವ ಅನ್ಕೋತೇನೆ, ಜೀವ ತಡೆಯೋದೇ ಇಲ್ಲ. ಇದನ್ನು ನಾನು ಎಷ್ಟು ವರ್ಷ ಆಯ್ತಂದ್ರೆ ಇದು ಹೊಸಾದು ಟ್ರೆಂಡಿಂಗ್ ಬಂದಿತ್ತಲ್ಲ ಅವಾಗಿಂದ ಅನ್ಕೊಳತ್ತೇನೆ. ನನಗೆ ಅನ್ಸಿದ ಮಟ್ಟಿಗೆ ಒಂದು 4-5 ವರ್ಷ ಅಂತೂ ಆಯಿತು. ತೊಗೊಂಡು ಎಷ್ಟೋ ಸಾರಿ ಬಿಲ್ ಮಾಡ್ಸ ಮತ್ತಿಟ್ಟೇನೆ, ಬೇಡ ಬೇಡ ಸುಮ್ಮನೆ ಎಲ್ಲ ಸ್ಟಾಕ್ ಇಟ್ಕೊಳ್ಳೋದು ಬೇಡ ಅಂತ. ನಾವು ಇದಕ್ಕೆ ಉತ್ತರ ಕರ್ನಾಟಕದ ಭಾಷೆ ಒಳಗೆ ಮುಚ್ಚಿ ಕಟ್ಟಿಗೆ ಅಂತೇವೆ, ನೀವೇನಂತೀರಿ ಗೊತ್ತಿಲ್ಲ ನನಗೆ. ಇದೇ ಶೇಪ್ ಒಳಗೆ 2 ಅದಾವೆ ಆಲ್ರೆಡಿ. ನನಗೆ ಮದುವೆ ಒಳಗೆ ಕೊಟ್ಟಿದ್ದು ಒಂದು, ನಮ್ಮ ಮನೆಯವ್ರು ಆಲ್ರೆಡಿ ಒಂದು ಯೂಸ್ ಮಾಡ್ತಿದ್ರು, ಅದೊಂದು ಸ್ವಲ್ಪ ಹಾಳಾಗಿತ್ತು. 2, ಇದು ಮೂರನೇದು. ಶ್ರೇಯಸ್ ಅಂದ ನನಗೆ ಮನೆ ತುಂಬ ಯಾಕೆ ಇದನ್ನು ಮಾಡ್ಕೋತಿ, ತೊಗೋಬೇಡ ತೊಗೋಬೇಡ ಅಂದ. ಬ್ಯಾಡ, ಇದು ಎಷ್ಟೋ ವರ್ಷ ಆಯ್ತು ನನ್ನ ಆಸೆ ಇದು, ದೋಸೆ ತೆಗಿಯೋವಾಗೆಲ್ಲ ಇದನ್ನೇ ಯೂಸ್ ಮಾಡೋಣ ಅಂದ್ಕೊಂಡೆ.
ಇವತ್ತು ತೊಗೊಂಡೆ. ಹೆಂಗೈತೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ಸ್ವಲ್ಪ ಕಾಸ್ಟ್ಲಿ, 150. ಇನ್ನೂ ಒಂದು ಸ್ಪೂನ್ ತೊಗೊಂಡಿದ್ನಿ ಪಲ್ಯ ಎಲ್ಲ ನೀಡಕ್ಕೆ, ಅದಕ್ಕೂ 150. ಶ್ರೇಯಸ್ಸೇ ಬಿಡಿಸಿದ, ಅವ್ನು ಸ್ವಲ್ಪ ಲೆಕ್ಕಾಚಾರ ಭಾಳ ಬೇಡ, ಸುಮ್ಮನೆ ದುಡ್ಡು ವೇಸ್ಟ್ ಮಾಡಬೇಡ, ನೀ ಹೊರಗಡೆ ತೊಗೊಂಡ್ರೆ ಇನ್ನೂ ಕಮ್ಮಿಗೆ ಸಿಗ್ತಾವೆ ಅಂದ್ಕೊಂಡು ಅದನ್ನು ಬಿಡಿಸಿದ. ಇದು ಒಂದಾದರೂ ಇರಲಿ ಅಂತ ತೊಗೊಂಡೆ ನೋಡಿರಿ. ಹಾಗೆ ಇನ್ನೊಂದು ಏನಪ್ಪ ಅಂದರೆ, ಹಾಗೆ ಇದು ಅಂತೂ ಕಾಮನ್ನು, ಸ್ವಲ್ಪ ರಬ್ಬರ್ ಬ್ಯಾಂಡ್ ತೊಗೊಂಡು, ಸ್ಟಿಕ್ಕರ್ ಪ್ಯಾಕೆಟ್ಸು. ಹೆಣ್ಮಕ್ಳಿಗೆ ಎಷ್ಟಿದ್ರು ಕಮ್ಮಿನೇ ನೋಡಿರಿ. Sticker packet, rubber band, clip. ಆಮೇಲೆ ಇನ್ನೊಂದು ತೊಗೊಂಡೆ ತೋರಿಸ್ತೇನೆ. ಇದು ಗಾಜಿಂದ ಬೌಲು, ಅದ್ರ ಜೊತೆ ಅದ್ರ ಕ್ಯಾಪು ಬರ್ತೈತಿ. ಫಸ್ಟ್ ಒಂದು ತೊಗೊಂಡಿದ್ನಿ, ಜಸ್ಟ್ ಬೌಲ್ ಅಷ್ಟೇ ಐತೆ ಅದು ಗಾಜಿಂದು, ಇದು ಕೆಳಗಡೆದಷ್ಟೇ ಐತಿ. ನನಗೆ ಸೆಟ್ ಬೇಕಾಗಿತ್ತು, ಫುಲ್ ಮೇಲ್ಗಡೆ ಕ್ಯಾಪ್ ಕೂಡ ಬೇಕಾಗಿತ್ತು. ಹಾಗಾಗಿ ಹುಡ್ಕಾಡತ್ತಿದ್ನಿ. 340 ಬೋರೋಸಿಲ್ ಕಂಪ್ನಿದು, 340 ಅನ್ಕೋತೀನಿ ಅದ್ರ ರೇಟ್. ನೋಡ್ರಿ 370. ಎಷ್ಟೈತೆ ಶ್ರೇಯಸ್ ಇದು? 340ನೋ 370ನೋ ಗಾಜಿಂದ? 370. ಇದು ಆಫರಾಗಿ 340ಗೆ ಸಿಕ್ತು. ಮೇನ್ ಏನಂದ್ರೆ ಪುಳಿಯೋಗರೆ ಗೊಜ್ಜು ಮಾಡಿ ಇಡ್ತಾನೆ ನನ್ನ ಮನೆಯೊಳಗೆ ಯಾವಾಗೂ. ಚಟ್ನಿ, ಗೊಜ್ಜು, ಮೊಸರು ಅದೆಲ್ಲ ಇದ್ರೊಳಗೆ ಹಾಕಿ ಫ್ರಿಜ್ ಒಳಗೆ ಇಟ್ಟರೆ ನಂಗೆ ಭಾಳ ಅಂದ್ರೆ ಭಾಳ ಖುಷಿ. ಸ್ವಲ್ಪ ನನಗೋಸ್ಕರ ನಾನು ಏನು ತೊಗೊಳ್ಳಿಲ್ಲ ಅಂದರೂ ಮನೆಗೆ ಡೆಕೋರೇಟಿವ್ ಐಟಮ್ಸ್ ಆಗಲಿ, ಈ ಥರ ಅಡುಗೆ ಮನೆಗೆ ಸಾಮಾನುಗಳಾಗಲಿ ಅಂದ್ರೆ ಭಾಳ ಖುಷಿ ಕೊಡ್ತೈತೆ ನನ್ಗೆ. ಆಲ್ಮೋಸ್ಟ್ ನಮ್ಮ ಮನೆಯೊಳಗೆ ಡೆಕೋರೇಟಿವ್ ಐಟಮ್ಸು ಎಕ್ಸ್ಟ್ರಾ ಏನೇ ಪಾತ್ರೆ ಬಂದ್ರೂ ನಂದೇ ಹುಚ್ಚು ಅದ್ರೊಳಗೆ. ಮತ್ತು ಕುಕ್ಕರ್ಗಳ್ದು ಭಾಳ ಹುಚ್ಚು ನಂಗೆ, ಹೊಸ ಹೊಸ ಟ್ರೆಂಡಿಂಗ್ ಕುಕ್ಕರ್ಸ್ ತೊಗೊಳ್ಳೋಣ ಅಂತ ಆಸೆ. ಅಂದರೆ ನಮ್ಮ ಮನೆಯವ್ರು ಬೈತಿರ್ತಾರೆ, ಇರೋದನ್ನು ಯೂಸ್ ಮಾಡಿ ಮನೆ ತುಂಬ ತುಂಬಿಟ್ಕೋಬೇಡ, ಅದು ಹಾಳಾಯ್ತಂದ್ರೆ ಹೊಸ ತೊಗೊಂಬ ಅಂತಿರ್ತಾರೆ. ಹಂಗಾಗಿ ಸ್ವಲ್ಪ ಕಂಟ್ರೋಲ್ ಮಾಡ್ಕೋತಿರ್ತೇನೆ. ಇದೊಂದು ತೊಗೊಂಡೆ. ಪುಳಿಯೋಗರೆ ಗೊಜ್ಜು ಒಂದು ಸಾರಿ ಮಾಡಿಟ್ಬಿಟ್ರೆ ನಮ್ಮ ಮನೆಯೊಳಗೆ ಪುಳಿಯೋಗರೆ ಗೊಜ್ಜು ಅಂದ್ರೆ ಭಾಳ ಇಷ್ಟ, ಬಿಸಿ ಬಿಸಿ ಅನ್ನೋ ಜೊತೆ ತಿನ್ನೋಕೆ ಎಲ್ಲದಕ್ಕೂ ಯೂಸ್ ಆಗ್ತೈತೆ ಒಟ್ಟಿನಲ್ಲಿ ಅಂದ್ಕೊಂಡು ಇದೊಂದು ತೊಗೊಂಡೆ ನೋಡಿರಿ. ಇದೇ ನನ್ನ ಕತೆ. ಯಾವಾಗಲೂ ಶಾಪಿಂಗ್ ಹೋದರೆ ಸುಮ್ಮನೆ ಅಂತೂ ಇರೋದಿಲ್ಲ ಕೈ, ಈ ಕತೆ ಇದ್ದೇ ಇರ್ತದೆ ನಂದು. ಈಗ ಮಧ್ಯಾಹ್ನ ಏನು ಅಲ್ಲೇ ಮಸಾಲೆ ದೋಸೆ ತಿಂದೇವಿ, ಮತ್ತು ಮ್ಯಾಂಗೋ ಲಸ್ಸಿ ಕುಡಿದ್ವಿ. ನನಗೆ ಹಸುನ ಕಟ್ಟದಂಗಾಯ್ತು. ಶಾಪಿಂಗ್ ಮಾಡುವಾಗ ಸಿಕ್ಕಾಪಟ್ಟೆ ಹಸಿವು ಅನ್ಸತ್ತಿತ್ತು, ಅಷ್ಟ ತಿಂದ್ವಿ, ಹಸಿವ ಹೋದಂಗೆ ಆಗಿಬಿಡ್ತು. ಶ್ರೇಯಸ್ಸು ಏನೋ ತಿನ್ನೋಲ್ಲ ಅನ್ನತ್ತಿದ್ದ. ನಮ್ಮ ಚಿಂಟುಗೆ ಸ್ನ್ಯಾಕ್ಸ್ ತೊಗೊಂಬಂದೇವು ನೋಡ್ರಿ. ಈಗ ಅವ್ನು ಬಂದ ತಕ್ಷಣ ಪಾಪ ಕೇಳ್ತಾನು. ಮತ್ತೇನಂದ್ರೆ ಹೊರಗಡೆ ಹೋಗೋದಂದ್ರೆ ಅವ್ನಿಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಚಿಂಟುಗ. ಅವನ್ನೇ ಬಿಟ್ಟು ಹೋದ್ವಿ. ಏನಾದ್ರು ಹಿಂಗೆ ಸ್ನ್ಯಾಕ್ಸ್ ಕೊಟ್ರೆ ಖುಷಿಯಾಗಿ ಬಿಡ್ತಾನು. ಮತ್ತು ನಮ್ಮ ಹೋಟೆಲ್ಗೆ ಹೋದಾಗೂ ಅಷ್ಟೇ, ಅವ್ನು ಬಿಟ್ಟು ಬಂದ್ವಲ್ಲ ಅನ್ನೋ ಒಂದು ಬೇಜಾರಾಗತ್ತಿತ್ತು. ಹಾಗೆ ಫ್ರೆಂಡ್ಸ್ ನೋಡಿರಿ, ಟೈಮು 4:30. ನಮ್ಮ ಚಿಂಟು ಬಂದಿದ್ದಾನೆ. ಏನು ಮಾಡತ್ತಿ ಬಂದ ತಕ್ಷಣ? ಚಾಕ್ಲೇಟ್ ತಿನ್ನೋದ್ರೊಳಗೆ ಬ್ಯುಸಿ ಆಗಿದ್ದಾನು ಬಂದ ತಕ್ಷಣ.
ಅವನಿಗೆ ಏನಂದ್ರೆ ಅವ್ನು ಬಿಟ್ಟು ಹೋಗಿದ್ವಲ್ಲ, ಹಾಗಾಗಿ ಅವ್ನಿಗೆ ಇಷ್ಟ ಆಗೋ ಚಾಕ್ಲೇಟ್ಸ್ ಎಲ್ಲ ತಂದಿದ್ವಿ. ಹೇಳಪ್ಪ, ಹಾಯ್ ಹೇಳೋ. ಹಾಯ್. ಭಾರಿ ಸೆನ್ಸಿಟಿವ್ ಒಳಗೆ ಹೇಳತ್ತಾನ, ಸಾಫ್ಟಾಗಿ. ಕ್ಯಾಮ್ರಾ ಆಫ್ ಆದಾಗ ಮಾತ್ರ ಕುಣ್ದಾಡ್ತಿರ್ತಾನು. ಹೇಳಪ್ಪ. ಮತ್ತು ಜ್ವರ ಬೇರೆ ಬಂದಿದ್ದು, ಕಣ್ಣೆಲ್ಲ ಕೆಂಪಾಗಿದ್ದು ಇವನು ಬರುವಷ್ಟೊತ್ತಿಗೆ. ನೋಡ್ರಿ ಇಲ್ಲೆಲ್ಲ ಯೂನಿಫಾರ್ಮ್ ಒಗದ್ದಾನು. ಹಂಗೆ ಇಲ್ಲಿ ಸ್ನ್ಯಾಕ್ಸ್ ಏನೇನು ಅದಾವಲ್ಲ ಎಲ್ಲ ಒಂದು ರೌಂಡ್ ಟೇಸ್ಟ್ ನೋಡಕತ್ತಾನು. ಇಲ್ಲೆಲ್ಲ ಬಿಸ್ಕೆಟ್ ಅವ್ನಿಗೆ ಏನೇನು ಇಷ್ಟ ಆಕತ್ತೆ ಎಲ್ಲ ತಂದತಿ. ನೋಡ್ರಿ ಇಲ್ಲೆಲ್ಲ ಮತ್ತು ಇಲ್ಲಿ ಎಲ್ಲ ಖಾಲಿ ಮಾಡೋದ್ರಾಗ ಬ್ಯುಸಿ ಆಗಿದ್ದಾನು. ಯಾವ್ದು ಇಷ್ಟ ಆಯ್ತು ಚಿಂಟು ನಿನಗೆ ಸ್ನ್ಯಾಕ್ಸು? ಚಾಕ್ಲೇಟ್ ಇಷ್ಟ ಆಯಿತು.
ಈಗ ಸಂಜೆ ಚಿಂಟುಗೆ ಏನಾದರೂ ತಿನ್ನಕ್ಕೆ ಮಾಡಿಕೊಡೋಣ ಅಂದ್ಕೊಂಡು ತಾಲಿಪಟ್ಟು ಮಾಡತ್ತೇನೆ ನೋಡಿರಿ. ಅದಕ್ಕೆ 1 ಕಪ್ಪಷ್ಟು ಗೋಧಿ ಹಿಟ್ಟು, 1 ಕಪ್ಪು ಜೋಳದ ಹಿಟ್ಟು ಮತ್ತು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಉಳ್ಳಾಗಡ್ಡಿ, ಟೊಮ್ಯಾಟೊನ ಸೇರಿಸ್ಕೊಳತ್ತೇನೆ. ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಅದಾದಮೇಲೆ ಮಸಾಲೆ ಖಾರ, ಇದ್ರ ಬದಲಿ ನೀವು ಚಿಲ್ಲಿ ಪೇಸ್ಟ್ ಹಾಕ್ಬೋದು, ಅಜ್ವೈನ್ ಅಥವಾ ಓಂಕಾಳು, ಅರ್ಧ ಚಮಚದಷ್ಟು ಜೀರಿಗೆ, ಹಂಗೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಕೊತ್ತಂಬರಿನ ಸೇರಿಸ್ಕೊಂಡು ಅಂದ್ರೆ ಒಂದು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲ ಇಂಗ್ರೀಡಿಯೆಂಟ್ಸು. ಅದಾದಮೇಲೆ ಒಂದು ಹಿಡಿ ಅಥವಾ ಒಂದು ಮುಟ್ಗಿಯಷ್ಟು ಕಡಲೆ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು, ಈಗ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ. ಇದನ್ನು ಬೆಳಗಿನ ನಾಷ್ಟಕ್ಕೂ ಮಾಡ್ಕೋಬೋದು ನೀವು. ನಾನು ಸಂಜೆ ಚಿಂಟು ಹಶು ಅನ್ನತ್ತಿದ್ದ, ಹೆಲ್ದಿಯಾಗಿರುವಂಥದ್ದು ಏನಾದರೂ ಮಾಡೋಣ ಅಂದ್ಕೊಂಡು ತಾಲಿಪಟ್ಟು ಮಾಡತ್ತೇನೆ. ಸ್ವಲ್ಪ ಬಿಸಿನೀರನ್ನು ಸೇರಿಸ್ತಾ ಸೇರಿಸ್ತಾ ಹಿಟ್ಟನ್ನು ಕಲಿಸ್ಕೋಬೇಕಾಗ್ತೈತಿ. ಜೋಳದ ಹಿಟ್ಟು ಹಾಕಿರೋದ್ರಿಂದ ತಣ್ಣೀರೊಳಗೆ ಕಲಸಿರೋ ಹಿಟ್ಟು ಅಷ್ಟು ಜಿಗಿಟ್ ಬರೋದಿಲ್ಲ. ಬಿಸಿನೀರನ್ನು ಕಲಸಿದ್ರೆ ಹಿಟ್ಟು ಚಲೋ ಜಿಗಿಟ್ ಬರ್ತೈತೆ. ಹಾಗಾಗಿ ಬಿಸಿನೀರೊಳಗನ ಹಿಟ್ಟನ್ನು ಕಲಿಸ್ಕೊಳತ್ತೇನೆ. ನಮ್ಮ ಮನೆಯೊಳಗೆ ಇದನ್ನು ಭಾಳ ಇಷ್ಟಪಟ್ಟು ತಿಂತಾರೆ. ಇದ್ರ ಜೊತೆ ಮೊಸರು ಚಟ್ನಿ ಪುಡಿ ಇದ್ರಂತೂ ಅಗದಿ ಟೇಸ್ಟಾಗಿರ್ತೈತಿ. ಒಮ್ಮೊಮ್ಮೆ ಏನಾದರೂ ಬೆಳಗ್ಗೆ ನಾಷ್ಟಾಕ್ಕೆ ಪ್ಲ್ಯಾನಿಂಗ್ ಇಲ್ಲ ಅಂದಾಗ ಗೋಧಿ ಹಿಟ್ಟು ಮತ್ತು ಜೋಳದ ಹಿಟ್ಟಂತೂ ಇದ್ದೇ ಇರ್ತೈತಿ, ಅವಾಗ ಇದನ್ನು ಮಾಡಿರ್ತೇನೆ. ಸಂಜೆ ಹೊತ್ತು ಯಾವಾಗಲಾದರೂ ಚಿಂಟು ಕೇಳಿದ್ರೆ ಇದನ್ನು ಮಾಡಿಕೊಟ್ಟಿರ್ತೇನೆ ನಾನು ಇದನ್ನ ತಾಲಿಪಟ್ಟನ್ನು. ಈಗ ನೆನೆಸಿಡೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಮಾಡಬೇಕು. ನೆನೆಸಿಟ್ರೆ ಉಳ್ಳಾಗಡ್ಡಿ ಟೊಮ್ಯಾಟೊ ಎಲ್ಲ ನೀರು ಬಿಡ್ತೈತಲ್ಲ, ಹಿಟ್ಟು ಒಂಥರ ನೀರು ನೀರಾಗಿಬಿಡ್ತೈತಿ. ಈಗ ನಾವೇನು ಹೋಳಿಗೆ ಮಾಡ್ತೀವಲ್ಲ ಆ ಶೀಟ್ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಚೆಂದಾಗೆ ಈ ಥರ ಕೈಯಿಂದನ ತಟ್ಕೊಂತ ಹೋಗಬೇಕು. ಬೇಕು ಅಂದ್ರೆ ನೀವು ಲಟ್ಟಿಸ್ಕೊಂಡು ಮಾಡ್ಬೋದು. ಲಟ್ಸಿದ್ರೆ ಟೇಸ್ಟ್ ಅಷ್ಟು ಚಲೋ ಬರೋದಿಲ್ಲ, ಬರೀ ಚಪಾತಿ ಥರ ತಿನ್ನಂಗೆ ಅನಿಸ್ತೈತಿ. ಈ ಥರ ಕೈಯಿಂದ ತಟ್ಟಿ ಮಾಡಿದ್ರೇ ಟೇಸ್ಟು. ನಾವು ಅಕ್ಕಿ ರೊಟ್ಟಿ ಎಲ್ಲ ತಟ್ತೇವಲ್ಲ ಅದೇ ರೀತಿ ತಟ್ಬೇಕು ನೋಡ್ರಿ. ದಂಡಿ ಒಂಚೂರು ದಪ್ಪಿರಬಾರ್ದು, ಆದಷ್ಟು ತೆಳ್ಳಗೆ ತಟ್ಕೋಬೇಕು ನೋಡ್ರಿ. ಈ ರೀತಿ ಚೆಂದಾಗೆ ತಟ್ಕೋಬೇಕಾಗ್ತೈತಿ ತಾಲಿಪಟ್ಟನ್ನು. ಇದ್ರೊಳಗೆ ಇದ್ರ ಮ್ಯಾಲೆ ಸ್ವಲ್ಪ ತಟ್ಟಿದಾದಮೇಲೆ ಬಿಳಿ ಎಳ್ಳು ಹಾಕಿ ಬಡಿದ್ರೆ ಚಲೋ ಆಗ್ತೈತಿ ತಾಲಿಪಟ್ಟು, ಒಂಥರ ನೋಡೋಕ್ಕೂ ಚಂದ ಇರ್ತೈತಿ.
ಈಗ ಕಾದಿರುವಂಥ ತವಾದ ಮೇಲೆ ಎಣ್ಣೆ ಹಾಕಿ, ಆಲ್ರೆಡಿ ಮಾಡಿಟ್ಕೊಂಡಿರುವಂಥ ತಾಲಿಪಟ್ಟನ್ನು ಹಾಕಿ ಮೇಲೆ ಕೆಳಗೆ ಎಣ್ಣೆ ಹಾಕ್ಕೊಂಡು ಚೆಂದಾಗೆ ಬೇಯಿಸ್ಕೋಬೇಕು. ನೋಡಿರಿ, ನಾನು ಮುಚ್ಚಿಕಟ್ಟಿಗೆ ಏನು ತಂದಿದ್ನೆಲ್ಲ ಈಗ ಅಂಗಡಿಯಿಂದ, ಅದನ್ನು ಓಪ್ನಿಂಗ್ ಮಾಡೇ ಬಿಟ್ನಿ. ಒಂಥರ ಚಲೋ ಅನ್ಸೋದಿತ್ತು, ಖುಷಿ ಅನ್ಸೋದಿತ್ತು. ಹೊಸ ವಸ್ತು ಉಪಯೋಗಿಸೋದಂದ್ರೆ ಖುಷಿ. ಸೇಮ್ ಚಪಾತಿ ಮಾಡ್ತೀವಲ್ಲ ಆ ರೀತಿ ಬೇಯಿಸ್ಕೋಬೇಕು. ಆಮೇಲೆ ಚಿಂಟುಗೆ ಮಾಡಿಕೊಟ್ಟಾದ್ಮೇಲೆ ತಾಲಿಪಟ್ಟನ್ನು ಈಗ ನೋಡಿರಿ, ಇದನ್ನು ಓಪ್ನಿಂಗ್ ಮಾಡೇ ಬಿಟ್ನಿ ಅಪ್ರಾನನ್ನು. ಈಗ ಪಾತ್ರೆ ಅಂತೂ ತೊಳೆಯೋದು ಸಿಕ್ಕಾಪಟ್ಟೆ ಇದ್ದು, ಬೆಳಿಗ್ಗೆ ಪ್ಲ್ಯಾನಿಂಗ್ ಎಲ್ಲ ಹೋದ್ನಿ ಅಂತ ಹೇಳಿದ್ನಲ್ಲ, ಹಾಗಾಗಿ ಹೆಂಗೈತೆ ಹಂಗೆ ಮನೆ ಬಿಟ್ಟು ಹೋಗ್ಬಿಟ್ಟಿದ್ನಿ. ಮೇನ್ ಅಡುಗೆ ಮನೆ ನಂಗೆ ಕ್ಲೀನು ಇಲ್ಲ ಅಂದ್ರೆ ಹುಚ್ಚು ಹಿಡ್ದಂಗೆ ಅನಿಸ್ತೈತಿ. ಏನು ಕೆಲಸ ಎಕ್ಸ್ಟ್ರಾ ಮಾಡೋಕ್ಕೂ ಮನಸ್ಸಾಗೋದಿಲ್ಲ, ಅಡುಗೆ ಮಾಡೋಕ್ಕೂ ಒಂಥರ ಅನಿಸ್ತಿರ್ತೈತಿ. ಸೊ ಒಂದು ರೌಂಡೆಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ಸೇರಿ ತೊಳೆಯತ್ತೇನೆ ನೋಡಿರಿ. ಹಿಂದೆ ಕೂತ್ಕೊಂಡು ತೊಳೆಯೋನು ಅಂದ್ರೆ ಏನು ಅನಿಸುತ್ತೆ ಅಂದ್ರೆ ಎರಡೆರಡೆ ತೊಳೆಯೋಕೆ ಮನ್ಸಾಗೋದಿಲ್ಲ. ಹಿಂದೆ ಕೂತ್ಕೊಳ್ಳೋದಂದ್ರೆ ಎಲ್ಲ ಆಗಲಿ ಆಗಲಿ ಅಂದ್ಕೊಂಡು ಒಂದು ರಾಶಿ ಮಾಡಿಬಿಟ್ಟಿರ್ತೇನೆ. ಇಲ್ಲಿ ಆದ್ರೆ ಎಲ್ಲಿ ನಾಲ್ಕು ನಾಲ್ಕು ಆಗಿರ್ತಾವಲ್ಲ ಅಷ್ಟಷ್ಟೇ ಪಾತ್ರೆ ತೊಳೆದು ಸ್ಟಾಕ್ನ ಖಾಲಿ ಮಾಡ್ತಿರ್ತೇನೆ. ಮತ್ತು ಏನಂದ್ರೆ ನನಗೆ ಮನೆ ಕೆಲಸದೊಳಗೆ ಅಗದಿ ಪ್ರೀತಿ ಕೆಲಸ ಅಂದ್ರೆ ಬಾಂಡೆ ತೊಳೆಯೋದು, ಅಂದ್ರೆ ಪಾತ್ರೆ ತೊಳೆಯೋದು ಭಾಳ ಇಷ್ಟ ನನಗೆ. ಎಷ್ಟ ಇಷ್ಟ ಅಂದರೂ ನೋಡಿರಿ, ಒಂದೊಂದು ಸಾರಿ ಭಾಳ ಕೆಲಸ ಇದ್ದಾಗ ಯಾವ್ದು ಮಾಡಲಿ ಯಾವ್ದು ಬಿಡಲಿ ಅಂತ ಅನಿಸ್ತಿರ್ತದಲ್ಲ, ಅವಾಗ ಹುಚ್ಚಿಡ್ದಂಗೆ ಅನಿಸ್ತಿರ್ತೈತಿ. ನೋಡಿರಿ, ಈಗ ಸಂಜೆ ಕೆಲಸ ಇಷ್ಟರವರೆಗೂ ಆಯಿತು. ಇನ್ನು ಚಿಂಟುನ ಓದಿಸ್ಬೇಕು ಮೇನ್ ನಾನು. ಶ್ರೇಯಸ್ ಇರೋದ್ರಿಂದ ನಂಗೆ ಟೆನ್ಷನ್ ಇಲ್ಲ. ಮಂಡೆಯಿಂದ ಅವನದು ಕಾಲೇಜ್ ಶುರು ಆಗತ್ತತಿ, ಹಾಗಾಗಿ ಇನ್ನು ನನಗೆ ಡಬಲ್ ಕೆಲಸ ಅಂತ ಹೇಳ್ಬೋದು. ಇಷ್ಟು ದಿವಸ ನನಗೆ ಕೆಲಸ ಕಮ್ಮಿ ಆಗಿತ್ತು. ಶ್ರೇಯಸ್ ಈ ಟೈಮ್ ಒಳಗೆ ಸಂಜೆ ನಾವು ಓದ್ಸಕತ್ರ ನಾನು ಅಡುಗೆ ಕೆಲಸ ಮಾಡೋಕ್ಕೆ ಶುರು ಮಾಡಿಬಿಡ್ತಿದ್ನಿ. ಆದರೂ ಹೇಳಿದೆ ನಾನು ಅವನಿಗೆ, ನಿನ್ನ ಕಾಲೇಜ್ ಶುರು ಆದಮೇಲೆ ನಿನ್ನ ಬಾಜುನ ಕೂರಿಸ್ಕೊಂಡು ಓದಿಸ್ಕೊ ಅವನು, ನಾನು ನಡಕ್ ನಡಕ್ ಬಂದು ಕೇಳ್ತಿರ್ತೇನೆ ಏನು ಮಾಡತ್ತಾನೋ ಏನಿಲ್ಲ ಅಂಥೇಳಿ ಅಂತ ಹೇಳಿದ್ದೇನೆ. ಮತ್ತು ಅವನಿಗೆ ಭಯ ಪಟ್ಟಷ್ಟು ನನಗೆ ಭಯ ಪಡಲ್ಲ ಅಂತ ನಾನು ಹೇಳ್ತಿರ್ತೇನೆ ಆಲ್ರೆಡಿ. ಅಲ್ಲಿ ಆದ್ರೆ ಒಂಚೂರು ಅಲ್ಲಾಡೋದೇ ಇಲ್ಲ ಅವನು ಓದಂತ ಕೂರಿಸಿದ್ರೆ. ನಾನು ಇಲ್ಲಿ ಕೂತ್ಕೊಂಡ್ರೆ ಏನು ಮಾಡ್ತಾನೋ, ಮುಂದಿದ್ರೆ ಓದ್ತಾನೋ, ಅಡುಗೆ ಮನೆಗೆ ಬಂದ ತಕ್ಷಣ ಮತ್ತೇನೋ ಮಾಡ್ತಿರ್ತಾನೋ. ಇಷ್ಟು ನೋಡಿರಿ ಇವತ್ತಿನ ರುಟೀನ್ ಈ ರೀತಿ ಇತ್ತು. ನಿಮ್ಮೆಲ್ಲರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you.